S G Yaana, S G Malenadu ಅನ್ನುವಂಥ ಇನ್ಸ್ಟಾಗ್ರಾಮ್ ಪೇಜನ್ನು ನಿರ್ವಹಿಸುವಂತಹ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ಗಳನ್ನು ಸಂಪಾದಿಸಿರುವಂಥವರು ಸುಮಂತ್ ಗೌಡ ಅಂತ ಹೇಳಿ ಅರಣ್ಯ ಕಾನೂನುಗಳ ಸುಳಿಯಲ್ಲಿ ಸಿಲುಕಿ ಹಾಕುವ ಹಾಗೆ ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರ ಚಿತ್ರ ಗಂಧದ ಗುಡಿ ಸಿನಿಮಾ ಶೂಟಿಂಗ್ ಮಾಡಿರುವಂತಹ ಪಾತಗುಡಿ ಭಾಗ ಇದು ಕಾಳಿ ಟೈಗರ್ ರಿಸರ್ವಲ್ಲಿ ಇರೋದ್ರಿಂದ ಅವರ ವಿಡಿಯೋಗಳು ತುಂಬ ವೈರಲ್ ಆಗಿರೋದ್ರಿಂದ ಈಗ ಒಂದಿಷ್ಟು ಜನ ಅದಕ್ಕೆ ಅಪಸ್ವರ ಎತ್ತಿರೋದ್ರಿಂದ ರಾಜ್ಯದ ಖ್ಯಾತ ಯೂಟ್ಯೂಬರ್ ಆಗಿರುವಂಥ S G Malnad, S G Malenadu ಮತ್ತು ಎಸ್ ಜಿ ಯಾನ ಅಂಥೇಳಿ ಎರಡು ಇನ್ಸ್ಟಾಗ್ರಾಮ್ ಅಕೌಂಟ್ ಮೂಲಕ ಅವರ ವಿಡಿಯೋಗಳು ಬರ್ತಾ ಇರ್ತವೆ. ಭಾಳ ವೇಗವಾಗಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ಗಳನ್ನ ಹೊಂದಿರುವಂತಹ ಮತ್ತು ಡಾಕ್ಟರ್ ಬ್ರೋ ನಂತರದಲ್ಲಿ ನಮ್ಮ ಜನರ ಮೆಚ್ಚುಗೆ ಪಾತ್ರ ಮಾಡಿರೋ ಅವರ ಕಂಟೆಂಟ್ಗಳಿಗಾಗಿ ಮತ್ತು ಅವರು ಬಳಸುವ ಕನ್ನಡ ತುಂಬ ಸರಳವಾಗಿ ತುಂಬ ನವಿರಾದಂತಹ ನಿರೂಪಣೆಯನ್ನು ಕೊಡ್ತಾ ಜನರಿಗೆ ಇಷ್ಟವಾದಂಥವ್ರು. ಕಮೆಂಟ್ಗಳಲ್ಲಿ ಸೆಕ್ಷನಲ್ಲಿ ಅವ್ರ ವೀಡಿಯೋಗಳು ನೋಡ್ಬೋದು, ಯಾರು ಕೂಡ ಅವ್ರನ್ನ ಹೇಟ್ ಮಾಡೋರು ಇರೋದಿಲ್ಲ. ಆದರೆ ಕಂಟೆಂಟ್ ವಿಷಯದಲ್ಲಿ, ಕಾನೂನು ವಿಷಯಗಳಲ್ಲಿ ಈಗ ಅವರು ಅರಣ್ಯ ಕಾನೂನುಗಳ ಸುಳಿಯಲ್ಲಿ ಸಿಲುಕಾಕೊಂಡಿದ್ದಾರೆ. ಕಳೆದ ಡಿಸೆಂಬರಲ್ಲಿ ಅವರು ಜೋಯಿಡಾ ಭಾಗದಲ್ಲಿ ಕಾಳಿ ಟೈಗರ್ ರಿಸರ್ವ್ ವ್ಯಾಪ್ತಿಯಲ್ಲಿ ಪ್ರವಾಸ ಮಾಡ್ತಿದ್ರು. ಆಗ ಅವರು ಕುಂಬಾರವಾಡ ಅನ್ನುವಂಥ ವಲಯ ಬರುತ್ತೆ, ಅಲ್ಲಿ ಆ ವಲಯದ ಪಾತಗುಡಿ ಅನ್ನುವಂಥ ಪ್ರದೇಶಕ್ಕೆ ಭೇಟಿ ನೀಡಿ ಪುನೀತ್ ರಾಜ್ಕುಮಾರ್ ಅವರ ನೀವು ಗಂಧದ ಗುಡಿ ಸಿನಿಮಾ ನೋಡ್ಬೋದು. ಅಲ್ಲಿ ಬೈಕ್ ಏರಿ ಪುನೀತ್ ರಾಜ್ಕುಮಾರು ಹೋಗುವಂಥದ್ದು ಅಂತ ಆ ಅದೇ ಬೈಕನ್ನು ತೆಗೆದುಕೊಂಡು ಅವರು ಓಡಾಡಿರುವ ಜಾಗದಲ್ಲಿ ಓಡಾಡಿದರು. ಅಲ್ಲಿ ನೋಡಿ, ಅಲ್ಲಿ ಶಾಲೆಗೆಲ್ಲ ಭೇಟಿ ಕೊಡ್ತಾರೆ ಪುನೀತ್ ರಾಜ್ಕುಮಾರ್ ಸಿನಿಮಾದಲ್ಲಿ. ಆ ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ಹೊಡೆದು ತುಂಬ ಪರಿಸರಾಸಕ್ತರು ಅವರು ಇವರು ಆ್ಯಕ್ಟಿವಿಸ್ಟ್ಗಳೆಲ್ಲ ಅಲ್ಲಿ ತುಂಬ ಕೆಲಸಗಳನ್ನ ಮಾಡಿದ್ದಾರೆ. ಆದರೆ ಇವರು ಬೈಕಲ್ಲಿ ತಗೊಂಡ್ಬಿಟ್ಟು ಒಂದು ವಿಡಿಯೋ ಮಾಡಿಬಿಟ್ರು ಅಂತ ಅವ್ರನ್ನ ಯೂಟ್ಯೂಬರ್ ಅಂತ ಕನ್ಸಿಡರ್ ಮಾಡಲಾಗಿದೆ. ಕಮರ್ಷಿಯಲ್ ಪರ್ಪಸ್ಗೆ ಆ ಭಾಗಗಳನ್ನ ವಿಡಿಯೋ ಚಿತ್ರೀಕರಣಕ್ಕೆ ಪರ್ಮಿಷನ್ ಬೇಕಾಗಿರೋದ್ರಿಂದ ಈಗ ಅವರಿಗೆ ವಲಯ ಅರಣ್ಯಾಧಿಕಾರಿಗಳು ಒಂದು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಇವರು ಪ್ರವಾಸ ಮಾಡಿರೋದು ಡಿಸೆಂಬರಿನ ಎರಡು ಮೂರು ಈ ಡೇಟ್ಗಳಲ್ಲಿ. ಇವರು ವಿಡಿಯೋ ಅಪಿಯರ್ ಆಗಿರೋದು ಐದು ಐದನೇ ತಾರೀಕು ಅಂತ ಅನಿಸುತ್ತೆ. ಇಪ್ಪತ್ತನೇ ತಾರೀಕು ಅಷ್ಟೊತ್ತಿಗೆ ಅರಣ್ಯ ಇಲಾಖೆಯವರಿಗೆ ಗಮನಕ್ಕೆ ಯಾರೋ ತರ್ತಾರೆ ಅಥವಾ ಪ್ರಚಾರ ಮಾಡ್ತಾರೆ, ಗೊತ್ತಾಗುತ್ತೆ. ಇಪ್ಪತ್ತೊಂದನೇ ತಾರೀಕು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರು ಇಮೇಲ್ ಮೂಲಕ ಎಸ್ ಜಿ ಮಲ್ನಾಡ್ ಅವರು ಒಂದು ಉತ್ತರ ಕೊಡ್ತಾರೆ, ಏನು ಆಗಿತ್ತು ಏನು ಅಂಥೇಳಿ. ಆದರೆ ಅದಕ್ಕೆ ಅವರಿಗೆ ತೃಪ್ತಿ ಇಲ್ಲದೆ ಇರೋ ಇರೋ ಕಾರಣ ಅವರು ಅಪಿಯರ್ ಆಗಬೇಕು ಅಂದರೆ ಫಿಸಿಕಲ್ ಅಪಿಯರ್ ಏನು ಇದೆಯಲ್ಲ ಅದು ಅವರು ಖುದ್ದಾಗಿ ಭೇಟಿ ಮಾಡಿ ವಿಷಯ ತಿಳಿಸ್ಬೇಕು ಅಂತಿದೆ. ಅದ್ರ ಜೊತೆಗೆ ಎಕ್ವಿಪ್ಮೆಂಟ್ಗಳು ಏನು ಶೂಟಿಂಗ್ ಮಾಡಿದಾಗ ಡ್ರೋನ್ ಬಳಸಿದರು, ಅದು ಬಳಸಿದ್ರು, ಅವುಗಳನ್ನ ತರಬೇಕು ಅಂತ ಇನ್ನೂ ಹೇಳಿದಾರಂತೆ. ಹಾಗಾಗಿ ಈ ತನಕ ಪ್ರಕರಣ ದಾಖಲಾಗಿದೆ. ಕೋರ್ಟ್ಗೆ ಸಬ್ಮಿಟ್ ಮಾಡಿರೋ ಇನ್ಫಾರ್ಮೇಷನಲ್ಲಿ ಪ್ರಕರಣದ ಬಗ್ಗೆ ಅಷ್ಟೇ ಉಲ್ಲೇಖ ಇದೆ, ಆದರೆ ಯಾವುದೇ ವಸ್ತುಗಳನ್ನು ವಶಪಡಿಸ್ಕೊಂಡಿಲ್ಲ. ಈಗ ವಸ್ತುಗಳನ್ನ ವಶಪಡಿಸ್ಕೊಳೋ ಅನಿವಾರ್ಯತೆ ಬೀಳೋದಿಲ್ಲ. ವಿಡಿಯೋ ಹಾಕಿರ್ತಾರೆ. ಆಮೇಲೆ ಈಗ ಡ್ರೋನ್ ಶಾಟ್ಸು ಅದು ಇದೆಲ್ಲ ಕಾಮನ್ ಆಗಿದೆ. ಸುಮ್ಮನೆ ಅವೆಲ್ಲ ಅನವಶ್ಯಕವಾಗಿರುವಂಥ ಪ್ರಶ್ನೆಗಳು ಆಗ್ತವೆ. ಯಾಕಂದರೆ ಇವತ್ತು ಯಾವುದೇ ಟೈಗರ್ ರಿಸರ್ವ್ ಇರ್ಬೋದು ಅಥವಾ ಯಾವುದೇ ಸ್ಯಾಂಕ್ಚುರಿ ಇರ್ಬೋದು, ಯಾವುದೂ ಕೂಡ ಜನರಿಂದ ಮುಕ್ತವಾಗಿ ಏನೂ ಇಲ್ಲ. ಎಲ್ಲ ಕಡೆ ಓಡಾಡ್ತೀವಿ, ಎಲ್ಲ ಹೆದ್ದಾರಿಗಳಾಗಿದೆ, ಎಲ್ಲ ಕಡೆನೂ ಆಗ್ತಿದ್ವಿ, ಹಾರ್ನ್ ಹೊಡ್ಕೊಂಡು ಓಡಾಡ್ತೀವಿ. ಆಮೇಲೆ ಎಷ್ಟೋ ಸಲ ನಾವು ನಿಲ್ಲಬಾರ್ದು ಅಂತಿದೆ, ಓಡಾಡ್ತಾ ಹೋಗ್ತಾನೆ ಇರಬೇಕು ಇಷ್ಟು ಕಿಲೋಮೀಟ್ರು ಸ್ಪೀಡಲ್ಲಿ ಅಂತಿದೆ. ಅವೆಲ್ಲ ಯಾವುದು ಕೂಡ ಪಾಲನೆ ಆಗೋದಿಲ್ಲ. ಆದರೆ ಇವರು ಒಳಗಡೆ ಹೋಗಿರೋದು ಸ್ಥಳೀಯ ಹೋರಾಟಗಾರರಿಗೆ ಆ ಸಿಟ್ಟು ತರಿಸಿದೆ. ಅದರಲ್ಲೂ ಕೂಡ ಅಲ್ಲಿ ಕೆಲವರು ಪತ್ರಿಕೆಯಲ್ಲೂ ಕೂಡ ಬರೆಸಿದ್ದಾರೆ. ಸುದ್ದಿನ ಮೊನ್ನೆ ಬಂದಿದೆ, ಅದು ಅರಣ್ಯ ಸಚಿವರ ಕಾರ್ಯಾಲಯಕ್ಕೂ ತಲುಪಿದೆ. ಈಗ ಪ್ರೋಗ್ರೆಸ್ ಏನು ಅಂತಂದರೆ ಅವರು ಈಗ ಮತ್ತೆ ಅಪಿಯರ್ ಆಗಬೇಕು, ಅಪಿಯರ್ ಆಗಿಬಿಟ್ಟು ವಿಚಾರಣೆ ಎದುರಿಸಬೇಕು. ಇದು ಮೊದಲ ಪ್ರಕರಣ ಏನಲ್ಲ. ಇದು ನಮಗೆ ಗೊತ್ತಿರೋ ಹಾಗೆ ನಾವು ಡಿಜಿಟಲ್ ಮಾಧ್ಯಮ ಅನ್ನುವ ಒಂದು ಸಂಸ್ಥೆ ನಮ್ಮ ಶಿವಮೊಗ್ಗದ ಸಕ್ಕರೆಬೈಲ್ ಆನೆ ಬಿಡಾರದಲ್ಲಿ ಕ್ರಾಲಲ್ಲಿ ಶೂಟಿಂಗ್ ಮಾಡ್ತಾರೆ. ಅವರು ಮೊದಲೆಲ್ಲ ವೀಡಿಯೋಗಳನ್ನ ಎಲ್ಲಿ ಪ್ರವಾಸಿಗರು ಇರ್ತಾರೋ ಅಲ್ಲೆಲ್ಲ ವೀಡಿಯೋ ಮಾಡ್ಬೋದು. ಅಂದರೆ ಎಲ್ಲಿ ಅಲೋ ಇರುತ್ತೋ ಅಥವಾ ಪರ್ಮಿಷನ್ ಇರುತ್ತೋ ಅಲ್ಲೆಲ್ಲ ಮಾಡಿದ್ದಕ್ಕೆ ಏನೂ ಸಮಸ್ಯೆ ಇರಲಿಲ್ಲ. ಒಂದು ಆನೆಯ ಒಂದು ವೈರಲ್ ಆಗಿತ್ತು ವಿಡಿಯೋ ಒಂದು, ಅದು ಯಾವುದೋ ಒಂದು ಆನೆಯ ಒಂದು ಭಾಗವನ್ನು ಯೂಟ್ಯೂಬರ್ ಕೇಳೋ ಹಾಗೆ ಅದು ತುಂಬ ಕಾಮಿಡಿಯಾಗಿ ತುಂಬ ವೈರಲ್ ಆಗಿರೋಂಥ. ಆಮೇಲೆ ಪರಿಸರ ಆಸಕ್ತರಿಗೆ ಅದು ಬೇಸರ ಆಯಿತು. ಆಮೇಲೆ ಅವ್ರ ಮೇಲೆ ಕ್ರಾಲಿಗೆ ಹೋಗಿರುವಂಥ ವೀಡಿಯೋವನ್ನು ಹಿಡ್ಕೊಂಡ್ಬಿಟ್ಟು ಅವ್ರ ಮೇಲೆ ಪ್ರಕರಣ ದಾಖಲಿಸಿದರು. I S C ನೇತೃತ್ವದಲ್ಲಿ ತನಿಖೆ ಆಯಿತು. ಆಮೇಲೆ ಅದು ಏನೂ ಆಗಲಿಲ್ಲ, ಅದಷ್ಟಾಯಿತು. ಅಂದರೆ ಯಾರಿಗೂ ಕೂಡ ಯಾರ ಮೇಲೂ ಸಿಟ್ಟಿರೋದಿಲ್ಲ. ಆದರೆ ಕಂಟೆಂಟ್ ಕ್ರಿಯೇಷನ್ ಒಂದು ನಾವು ಕಂಟೆಂಟ್ ಹಾಕೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಇಲ್ಲಿ ಏನಾಗಿದೆ ಅಂದರೆ ಪಾಪ ಈ ಎಸ್ ಜಿ ಮಲ್ನಾಡ್ ಏನಿದೆಯಲ್ಲ ಅವ್ರು ತುಂಬ ಒಳ್ಳೆ ಕ್ರಿಯೇಟರ್ ನಿಜ. ಆದರೆ ಕಾಳಿ ಟೈಗರ್ ರಿಸರ್ವಲ್ಲಿ ಮತ್ತು ಪಾತಗುಡಿ ಭಾಗದಲ್ಲಿ ಸಾರ್ವಜನಿಕರೆಲ್ಲ ಹೋಗಬಹುದು ಅನ್ನುವಂಥ ಒಂದು ಮೆಸೇಜನ್ನ ಸೆಂಡ್ ಮಾಡ್ದಂಗೆ ಆಗುತ್ತೆ ನಾವು ವೀಡಿಯೋ ಹಾಕಿದಾಗ. ಅಲ್ಲಿ ಎಲ್ಲರಿಗೂ ಅಲೋ ಇದೆಯಾ? ಇಲ್ಲ. ಈಗ ನಾವು ಹಾಕೋ ವಿಡಿಯೋಗಳು ಹೇಗಿರಬೇಕು ಅಂದರೆ, ನಾನೊಬ್ಬ ಹೋಗೋಕ್ಕಲ್ಲ. ಈಗ ನಾನು ನಾನು ಸಹಜವಾಗಿ ನನಗೆ ಸಾಕಷ್ಟು ಜನ ಹಿರಿಯ ಅಧಿಕಾರಿಗಳು ಎಲ್ಲರೂ ಸ್ನೇಹಿತರಿರ್ತಾರೆ. ನಾನು ಹೋಗ್ಬಿಟ್ಟು ನನಗೆ ನಾನು ಯಾವುದೋ ಒಂದು ಸ್ಟಡಿ ಪರ್ಪಸ್ಸಿಗೆ ಏನೋ ಹೋಗಿರ್ತೀನಿ, ಅದನ್ನು ವೀಡಿಯೋ ತೆಗೆದು ನಾನು ಹೊರಗಡೆ ಹಾಕಿದಾಗ ಸಾಮಾನ್ಯನು ಕೂಡ ಅಲ್ಲಿ ಹೋಗ್ಬೋದು ಅನ್ನೋದಕ್ಕೆ ಅವ್ರು ಬಂದುಬಿಡ್ತಾರೆ. ಹಾಗಾಗಿ ಅವರು ಈ ಮೆಸೇಜ್ಗಳು ನಮಗೆ ಸ್ಪ್ರೆಡ್ ಆಗಬಾರ್ದು. ಹಾಗಾಗಿ ನಾವುಗೆ ಎಲ್ಲಿ ಸಾರ್ವಜನಿಕರಿಗೆ ನಿಷಿದ್ಧ ಇದೆಯೋ ಅಂಥ ವೀಡಿಯೋಗಳನ್ನ ಮಾಡಬಾರ್ದು. ಇದನ್ನು ಅವ್ರು ಮಾಡಿದರು. ಹಾಗಾಗಿ ಅವರು ಅದೊಂದೇ ವಿಡಿಯೋ ಎಲ್ಲ ಜೋಯಿಡಾದಲ್ಲಿ ಅಲ್ಲೆಲ್ಲ ಮಾಡಿದ್ದಾರೆ. ಈ ರವಿ ಬೆಳಗೆರೆ ಅವರು ಮುಪ್ಪಿನ ಕಾಲದಲ್ಲಿ ತೆಗೆದುಕೊಂಡಿರುವಂಥ ಅದು ಯಾವುದೋ ಒಂದು ಬಂಗ್ಲೆ ಅದೆಲ್ಲ ಮಾಡಿದ್ರು ವಿಡಿಯೋ ಎಲ್ಲ ತುಂಬ ಜನರಿಗೆ ಅದು ಇಷ್ಟ ಆಗಿತ್ತು. ನನಗೂ ಇಷ್ಟ ಆಗಿರುವಂಥ ಒಬ್ಬ ಯೂಟ್ಯೂಬರ್. ನಾನು ಕೇಳ್ಕೊಳ್ಳೋದು ಇಷ್ಟೇ, ಅದು ಅಲ್ಲಿನ ಸ್ಥಳೀಯ ಹೋರಾಟಗಾರರಿಗೂ ಅಷ್ಟೇ, ಆಮೇಲೆ ನಮ್ಮ ಪತ್ರಕರ್ತ ಸ್ನೇಹಿತರಿಗೂ ಕೂಡ, ಅದು ಸುದ್ದಿ ಬರೆದವ್ರಿಗೆ, ಅರಣ್ಯ ಇಲಾಖೆ ಸಿಬ್ಬಂದಿಯವರು ಕೂಡ ಅವರಿಂದ ಒಂದು ಅವೇರ್ನೆಸ್ ವಿಡಿಯೋವನ್ನು ಮಾಡಿಬಿಟ್ಟು ಮಾಡಿಸಿ ಪೋಸ್ಟ್ ಮಾಡಲಿ. ಆಗ ಲಕ್ ಮಿಲಿಯನ್ ಗಟ್ಟಲೆ ಅವರಿಗೆ ಫಾಲೋವರ್ಸ್ ಇದ್ದಾರಲ್ವ, ಅವರು ಜನ ನೋಡ್ತಾರೆ. ಜನ ನೋಡಿ ಒಂದು ಅವೇರ್ನೆಸ್, ನೀವು ದುಡ್ಡು ಕೊಟ್ಟರು ಮಾಡದೇ ಇರುವಂಥ ಒಂದು ಪರಿಸರ ಕಾಳಜಿಯ ವಿಡಿಯೋ ಆಗುತ್ತೆ. ಅದಷ್ಟೇ ನಮಗೆ ಬೇಕಿರೋದು. ಮತ್ತು ಎಲ್ಲ ಕಡೆಯೂ ಕೂಡ ಈ ಕಂಟೆಂಟ್ ಕ್ರಿಯೇಟರ್ ಈಗ ಫೋರ್ ಬೈ ಫೋರ್ ವೆಹಿಕಲ್ಗಳನ್ನು ತಗೊಂಡಿದ್ದಾರೆ ತುಂಬ ಜನ. ಹೈಲೆಕ್ಸು, ಅದು ತಾರು ಅವೆಲ್ಲ ತಗೊಂಡೋಗಿ ಮನೇಲೆ ಹೊಡಿತಾರೆ, ಕಾಡಲ್ಲೇ ಹೊಡಿತಾರೆ. ತುಂಬ ವೀಡಿಯೋಗಳು ಬರೋದಿಲ್ಲ. ಕೆಲವೊಬ್ಬರು ಪ್ರಮೋಷನ್ಗೆ ಅಂತ ತುಂಬ ಇಷ್ಟಪಟ್ಬಿಟ್ಟು ಇನ್ಯಾವುದೋ ಒಂದು ಪೆಗ್ ಹೊಡ್ಕೊಂಬಿಟ್ಟು ಪೋಸ್ಟ್ ಮಾಡಿರ್ತಾರೆ, ಅವೆಲ್ಲ ಸಿಕ್ಕಾಕೊ ಬೀಳ್ತವೆ. ಸ್ಟೇಟಸ್ಗಳಿಂದಲೇ ಸಿಕ್ಕಾಕೊ ಬೀಳೋದು ಜಾಸ್ತಿ ಈಗ. ಸುಮಾರು ಈಗ ಮೊನ್ನೆ ನೋಡಿ ಅಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಅದು ಯಾರೋ ಒಬ್ಬನು ಇನ್ಫ್ಲೂಯೆನ್ಸ್ ಇರುವಂಥ ಒಬ್ಬ ವ್ಯಕ್ತಿ, ಅವನು ಅಲ್ಲಿರುವಂಥ ಆಫೀಸರ್ ಸಹಯೋಗದಲ್ಲೇ ಒಳಗಡೆ ಹೋಗಿದ್ದ, ತಾರು ಹಿಡ್ಕೊಂಡ್ರು. ಅದು ನಮಗೆ ಗೊತ್ತಿದೆ ಅದು ಯಾರ ಇನ್ಫ್ಲೂಯೆನ್ಸಿಂದ ಏನು ಬಂದಿದ್ದು ಅಂತ. ಅಲ್ಲಿ ಹಂಗಾಯಿತು. ಆಮೇಲೆ ಬಂಡೀಪುರದಲ್ಲಿ ನೀವು ನೋಡ್ಬೋದು, ಒಬ್ಬ ಆನೆ ಜೊತೆಗೆ ಫೋಟೋ ತೆಗೆದಕ್ಕೆ ಹೋಗಿ ಆನೆ ಬೆನ್ನತ್ತಿ ಅವನು ಬದುಕು ಉಳಿದಿದ್ದೇ ಜ ಹೆಚ್ಚು. ಅವನು ಓಡೋಗಿ ಮನೆ ಸೇರ್ಕೊಂಡಿದ್ದ. ಅವನು ಹಿಡ್ಕೊಂಬಂದರು, ಹಿಡ್ಕೊಂಬಂದು ವೀಡಿಯೋ ವೈರಲ್ ಆಯಿತು. ಹಿಡ್ಕೊಂಬಂದು ಅವನ ಮೇಲೆ ಒಂದು ಕೇಸ್ ಹಾಕಿದರು. ಇಪ್ಪತ್ತು ಸಾವಿರ ಏನೋ ದಂಡ ಹಾಕಿದ್ದಾರೆ. ಸೊ ಅವರೆಲ್ಲರನ್ನೂ ಜೈಲಿಗೆ ಕಳಿಸ್ತೀವಿ, ಎಲ್ಲ ಮಾಡ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನಮಗೆ ಬೇಕಾಗಿರೋದು ಎಲ್ಲರಿಗೂ ಅರಿವು ಮೂಡಬೇಕು. ಈ ನಮ್ಮ ಸುಮಂತ್ ಗೌಡ ಅವ್ರ ಪ್ರಕರಣದಲ್ಲಿ ಒಂದು ಪ್ರಕರಣದಿಂದ ತುಂಬ ಜನರಿಗೆ ಅರಿವು ಮೂಡುವಂಥ ಕೆಲಸನೂ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಬೇರೇನೂ ಇಲ್ಲ. ಅದೇ ನಾನು ಹೇಳಿದಾಗೆ ಕಂಟೆಂಟ್ ಕ್ರಿಯೇಟರ್ಸ್ಗಳು ತುಂಬ ಜನ ಏನಾಗುತ್ತೆ ಅಲ್ಲಿ ಕೆಲವು ನಮ್ಮ ಚಿಕ್ಕಮಗಳೂರು, ಕೊಡಗು, ಹಾಸನ ಅಲ್ಲೆಲ್ಲ ಭಾಗದಲ್ಲಿ ಇರುವಂಥ ರೆಸಾರ್ಟ್ಗಳದ್ದು ಮಳೆಗಾಲ ಆಯಿತು ಅಂದರೆ ನಮಗೆ ಈ ಮಳೆಗಾಲಲ್ಲೂ ತುಂಬ ನೋಡಿದ್ವಿ. ಅವರೆಲ್ಲ ಈ ಕೆಲವರು ಬೈಕು ಯಾವುದು ರಾಯಲ್ ಎನ್ಫೀಲ್ಡ್ ಬೈಕಲ್ಲೆಲ್ಲ ರ್ಯಾಲಿ ಹೊಡಿತಿದ್ದೆಲ್ಲ ವೀಡಿಯೋ, ಮತ್ತು ಏನ್ರಿ ಮೀಡಿಯಾ ಅಂತೆಲ್ಲ ಪೋಸ್ಟ್ ಹಾಕ್ತಿದ್ರು, ಎಲ್ಲ ನೋಡಿದ್ದೀವಿ ನಾವು, ಎಲ್ಲರದ್ದು ಗಮನದಲ್ಲಿದೆ. ಬಟ್ ಒಂದಿನ ಈ ಥರ ಆದಾಗ ಸಮಸ್ಯೆ ಆಗುತ್ತೆ. ಬಟ್ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಿಗೂ ಕೂಡ ನಾವು ಈ ಅವ್ರನ್ನ ಎಸ್ ಜಿ ಮಲ್ನಾಡ್ ಅವ್ರನ್ನ ಹೋಲ್ಸೋಕ್ಕೆ ಆಗೋದಿಲ್ಲ. ಬೆಳೀಲಿ ನಮ್ಮ ಕನ್ನಡ, ಮತ್ತು ಅವರು ಕುವೆಂಪು, ತೇಜಸ್ವಿ ಎಲ್ಲ ತುಂಬ ಚೆನ್ನಾಗಿ ಸಾಹಿತ್ಯವನ್ನು ಓದ್ಕೊಂಡಿರೋರ ಥರ ಕಾಣ್ತಾರೆ. ಅವರು ಮಲೆನಾಡು ಭಾಗದವರೇ, ಕೊಪ್ಪ ಶೃಂಗೇರಿ ಭಾಗದಲ್ಲಿ ಅವ್ರ ಮನೆ ಇದೆ ಅಲ್ಲಿಲ್ಲೋ. ನನಗೂ ಅವರು ಪರ್ಸ್ನಲಿ ಗೊತ್ತಿಲ್ಲ, ನಾನು ವೀಡಿಯೋಗಳಲ್ಲೇ ನೋಡಿದ್ದು. ಇದೊಂದು ಸಮಸ್ಯೆ ಅಂತ ಅಂದ್ಕೊಂಡೆ, ಅಪಿಯರ್ ಆಗ್ತಾರೆ ಅಂತ ಅಂದ್ಕೊಳ್ತೀವಿ. ಮತ್ತು ನಾವು ನಮ್ಮ ಕಾಳಿ ಟೈಗರ್ ರಿಸರ್ವಿನ ಅಧಿಕಾರಿಗಳಿಗೂ ನಮ್ಮ ಒಂದು <laughs> ಮನವಿ ಇಷ್ಟೇ, ನಾವೇನು ಹೇಳೋಕ್ಕಾಗೋದಿಲ್ಲಲ್ಲ. ಮತ್ತು ನಮ್ಮ ಅರಣ್ಯ ಸಚಿವರ ಇದಕ್ಕೂ ನಮ್ಮಲ್ಲಿ ಯಾರಾದರೂ ನಮ್ಮ ಸ್ನೇಹಿತರಿಗೂ ಒಂದು ಒಳ್ಳೆ ಕಂಟೆಂಟ್ ಕ್ರಿಯೇಟರ್, ಈಗೇನು ಹಿಂದಿನ ಎಲ್ಲ ಪ್ರಕರಣದಲ್ಲಿ ಮೈಸೂರಲ್ಲಿ ಆನೆ ಜೊತೆಗೆ ಪ್ರಭಾವಿಗಳ ಒಂದು ಇದರಲ್ಲಿ ಬಂದು ಪರ್ಮಿಷನ್ ಬಂದ ಒಬ್ಬಳು ಹುಡುಗಿ ಫೋಟೋ ತೆಗೆಸ್ಕೊಂಡ್ಲು, ತುಂಬ ಜನರು ಒಳಗಡೆ ಹೋಗ್ಬಿಟ್ಟು ಪಾರ್ಟಿ ಮಾಡ್ತಾರೆ, ಇವೆಲ್ಲ ಸುಮಾರು ಆಗಿದ್ದಾವೆ. ಅವುಗಳ ಜೊತೆಗೆ ಇದು ಭಿನ್ನವಾದಂಥ ಪ್ರಕರಣ, ಪಾಪ ಸಿಲ್ಕ್ ಹಾಕೊಂಡಿದ್ದಾರೆ. ಅವ್ರು ಹಿಂದೆ ಕುದುರೆಮುಖದ ಒಂದು ವಿಡಿಯೋ ಮಾಡಿದಾಗ ಅಲ್ಲಿ ರೂಬನ್ ಅನ್ನುವಂಥ ಒಬ್ಬ ವ್ಯಕ್ತಿ ಮಾಡಿದರು ನೋಡಿ, ಅದು ಕೂಡ ಸಮಸ್ಯೆನೇ. ಆ ರೂಬನ್ ವನ್ಯಜೀವಿಗಳ ಜೊತೆಗೆ ಅವರ ಒಡನಾಟದ ಬಗ್ಗೆ. ಅದು ಮೇಲ್ನೋಟಕ್ಕೆ ಜನ ಮೆಚ್ಚುಗೆ ಗಳಿಸ್ಬೋದು, ಆದರೆ ಒಂದು ಹಂದಿ ಆಹಾರ ತಿನ್ಕೊಂಡೋಗಿ ಅದು ಮತ್ತೆ ರೋಗಗಳು ಆ ಕಡೆ ಪ್ರಸರಣ ಆಗ್ತವೆ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರಿಸ್ಟ್ರಿಕ್ಷನ್ ಇರೋ ಇದೆ. ಹಾಗಾಗಿ ನಮ್ಮ ಅರಣ್ಯ ಕಾನೂನು, ವನ್ಯಜೀವಿ ಕಾನೂನುಗಳಲ್ಲಿ ಏನು ಅಂತಂದರೆ ಇವುಗಳನ್ನು ಸಾಕು ಪ್ರಾಣಿಗಳಿಂದ ದೂರ ಇರಬೇಕು, ನಾವು ಅದ್ರ ಜೊ ದೂರ ಇರಬೇಕು, ನಮ್ಮ ಹವ್ಯಾಸ ಅವಕ್ಕೆ ಬರಬಾರ್ದು, ಅವುಗಳ ಜೊತೆಗಿರಬಾರ್ದು ಅಂತ ಹೇಳಿ ಇರುತ್ತೆ. ಆದರೂ ಕೂಡ ಇವರು ಒಂದು ವಿಡಿಯೋ ಮಾಡ್ತಾರೆ, ಅದು ಎಲ್ಲ ಅಪಾರ ಜನ ಮೆಚ್ಚುಗೆ ಪಾತ್ರ ಆಗಿತ್ತು. ಅರಣ್ಯ ಇಲಾಖೆಯ ಸಿಬ್ಬಂದಿ ಏನು ತುಂಬ ಕ್ರೂರವಾಗಿ ವರ್ತನೆ ಮಾಡಲ್ಲ, ಎಲ್ಲೋ ಒಂದಿಷ್ಟು ಆ್ಯಕ್ಟಿವಿಸ್ಟ್ಗಳು ಪ್ರೆಷರ್ ಇರುತ್ತೆ ಅಥವಾ ಪತ್ರಕರ್ತರು ಅಲ್ಲಿ ಸ್ಥಳೀಯರದ್ದು ಏನಿರುತ್ತೆ ಗೊತ್ತಾ, ಈಗ ನಾವೆಲ್ಲೋ ಹೋದಾಗ ಅವ್ರಿಗೆ ಹೆಂಗೆ ಬಿಟ್ಟರು ನಮಗೆ ಹೆಂಗೆ ಬಿಡಲ್ಲ, ಏನೋ ಅಸಮಾಧಾನಗಳು ಏನಾದ್ರು ಆಗಿರ್ತವೆ, ಆ ಥರ ಹೊರಗಡೆ ಬಂದಿರುವಂಥ ಇದಾಗಿರುತ್ತೆ. ಕಾಳಿ ಟೈಗರ್ ರಿಸರ್ವ್ ಅನ್ನೋದು ಎಲ್ಲದೂ ನಿಷೇಧಿತ ಮಾಡೋಕ್ಕೆ ಹೋದರೆ ಇವತ್ತು ಅಲ್ಲಿ ಸ್ಟೇಟ್ ಹೈವೇಗಳಿದ್ದಾವೆ, ದಾರಿಗಳಿದ್ದಾವೆ, ಎಲ್ಲದೂ ಕೂಡ ನಿಷೇಧಿತ ಅಲ್ಲ. ಅಲ್ಲೇ ಪ್ರವಾಸಿ ತಾಣಗಳು ಇದ್ದಾವೆ. ನಾನು ಓಡಾಡಿದ್ದೀನಿ ಮಲೆನಾಡು ಅವರಿಗೆ ಇನ್ನೊಂದು ಥರದ್ದು ಅನುಭವ ಆಯಿತು. Thank you.